Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 K G sale ಬ್ಯಾಗ್ಗೆ Chennai shopping mall, come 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 super prices, K G sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ ನೂರ ಐವತ್ತು ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
ಸಮಾಜ ಕಲ್ಯಾಣ ಇಲಾಖೆಯ ವ್ಯಾಪ್ತಿಗೆ ಒಳಪಡುವ ತಾಲೂಕಿನ ಬಿಜನಗೇರ ಬಾಲಕರ ಪದವಿ ಪೂರ್ವ ವಸತಿ ನಿಲಯದ ವಿದ್ಯಾರ್ಥಿಗಳ ಬೇಡಿಕೆಗಳನ್ನು ಈಡೇರಿಸಿ ನಿಲಯ ಮೇಲ್ವಿಚಾರಕರನ್ನು ಅಮಾನತ್ ಮಾಡಬೇಕೆಂದು ಆಗ್ರಹಿಸಿ ದಲಿತ ವಿದ್ಯಾರ್ಥಿ ಪರಿಷತ್ ಜಿಲ್ಲಾ ಸಮಿತಿ ನೇತೃತ್ವದಲ್ಲಿ ಹಾಸ್ಟೆಲ್ ಮುಂದೆ ಬುಧವಾರ ಪ್ರತಿಭಟನೆ ನಡೆಸಲಾಯಿತು. ಹೋರಾಟದ ನೇತೃತ್ವವನ್ನು ವಹಿಸಿದ್ದ ದಲಿತ ವಿದ್ಯಾರ್ಥಿ ಪರಿಷತ್ ಜಿಲ್ಲಾ ಸಮಿತಿ ರಾಯಚೂರು ಜಿಲ್ಲಾ ಸಂಚಾಲಕ ಮೌನೇಶ ಜಾಲವಾಡಗಿ ಮಾತನಾಡಿ, ವಿದ್ಯೆಯೇ ವಿಮೋಚನೆಗೆ ಹೆದ್ದಾರಿ ಎನ್ನುವ ನಿಟ್ಟಿನಲ್ಲಿ ಸರ್ಕಾರಗಳು ಶಿಕ್ಷಣ ಕ್ಷೇತ್ರವನ್ನು ಬಲಪಡಿಸುವ ಭಾಗವಾಗಿ ಶೋಷಿತ ಸಮುದಾಯಗಳ ಅಭಿವೃದ್ಧಿಗಾಗಿ ಹಲವಾರು ಸಾಮಾಜಿಕ ಮತ್ತು ಶೈಕ್ಷಣಿಕ ಯೋಜನೆಗಳನ್ನು ಜಾರಿಗೊಳಿಸಿರುವುದು ಕಾಣಬಹುದು. ಆದರೆ ಸರ್ಕಾರದ ಯೋಜನೆಗಳನ್ನು ಸಮರ್ಪಕವಾಗಿ ಜಾರಿಗೆ ತರುವಲ್ಲಿ ಮತ್ತು ವಿದ್ಯಾರ್ಥಿ ಯುವಜನರಿಗೆ ತಲುಪಿಸುವಲ್ಲಿ ಅಧಿಕಾರಿಗಳು ವಿಫಲರಾಗಿದ್ದಾರೆ ಎಂದು ಆರೋಪಿಸಿದರು. ಸಮಾಜ ಕಲ್ಯಾಣ ಇಲಾಖೆಯ ರಾಯಚೂರು ತಾಲೂಕು ವ್ಯಾಪ್ತಿಗೆ ಒಳಪಡುವ ತಾಲೂಕಿನ ಬಿಜನಗೇರ ರಸ್ತೆಯಲ್ಲಿರುವ ಪದವಿ ಪೂರ್ವ ಬಾಲಕರ ಅಂಬೇಡ್ಕರ್ ವಸತಿ ನಿಲಯದ ವಿದ್ಯಾರ್ಥಿಗಳು ಸಾಕಷ್ಟು ಸಮಸ್ಯೆಗಳಿಂದ ತೊಂದರೆಗೀಡಾಗಿದ್ದಾರೆ. ವಸತಿ ನಿಲಯದಲ್ಲಿ ವಿದ್ಯಾರ್ಥಿಗಳಿಗೆ ಸಿಗಬೇಕಾದ ಮೂಲಭೂತ ಸೌಕರ್ಯಗಳು ಕಣ್ಮರೆಯಾಗಿ ವಿದ್ಯಾರ್ಥಿ ಯುವಜನರ ಶಿಕ್ಷಣಕ್ಕೆ ಇದು ಮಾರಕವಾಗಿದೆ. ಆದ್ದರಿಂದ ಮೇಲಧಿಕಾರಿಗಳಾದ ತಾವುಗಳು ಈ ಕೂಡಲೇ ವಸತಿ ನಿಲಯದ ವಿದ್ಯಾರ್ಥಿಗಳ ಮೂಲಭೂತ ಸೌಕರ್ಯಗಳನ್ನು ಈಡೇರಿಸಿ ನಿಲಯ ಮೇಲ್ವಿಚಾರಕರನ್ನು ಅಮಾನತ್ ಮಾಡಲು ಒತ್ತಾಯಿಸಿದರು.
ವಿದ್ಯಾರ್ಥಿ ಜನರ ಹಕ್ಕುಗಳನ್ನು ಕೊಡಲೇಬೇಕು, ಬೇಕೇ ಬೇಕು. ವಿದ್ಯಾರ್ಥಿ ಜನರ ಹಕ್ಕುಗಳನ್ನು ಕೊಡಲೇಬೇಕು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯವಾಗಲಿ.
ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು.
ಆತ್ಮೀಯರೇ, ಇವತ್ತು ದಲಿತ ವಿದ್ಯಾರ್ಥಿ ಪರಿಷತ್ತು ಜಿಲ್ಲಾ ಸಮಿತಿ ರಾಯಚೂರು ವತಿಯಿಂದ ರಾಯಚೂರು ನಗರದಲ್ಲಿರುವಂಥ ಬಿಜ್ಜನಗೆರೆ ರಸ್ತೆಯಲ್ಲಿ ಸಮಾಜ ಕಲ್ಯಾಣ ಇಲಾಖೆ ವ್ಯಾಪ್ತಿಗೆ ಒಳಪಡುವಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪದವಿ ಪೂರ್ವ ವಸತಿ ನಿಲಯ ಈ ವಿದ್ಯಾರ್ಥಿಗಳು ಹಲವಾರು ತಮ್ಮ ಸಮಸ್ಯೆಗಳನ್ನು ಇಟ್ಟುಕೊಂಡು ನಮ್ಮ ಸಮಿತಿ ಗಮನಕ್ಕೆ ತಂದಿದ್ರು. ಆ ನಿಟ್ಟಿನಲ್ಲಿ ನಮ್ಮ ವಿದ್ಯಾ ಅವರು ಈಗಾಗಲೇ ಪ್ರತಿಭಟನೆಗಳಿದ್ರು. ಅವರಿಗೆ ನಾವು ಸಂಪೂರ್ಣ ಬೆಂಬಲ ಕೊಡೋದ್ರ ಮುಖಾಂತರ ಅವ್ರ ಜೊತೆಗೆ ನಾವು ಇವತ್ತು ಹೋರಾಟದಲ್ಲಿ ಭಾಗವಹಿಸಿದ್ದೀವಿ. ನಮ್ಮ ದಲಿತ ವಿದ್ಯಾರ್ಥಿ ಪರಿಷತ್ ವತಿಯಿಂದ ತಮಗೆ ಮತ್ತು ಅಧಿಕಾರಿಗಳಿಗೆ ಇನ್ನಿತರ ಎಲ್ಲರಿಗೂ ನಾವು ಒತ್ತಾಯಪಡಿಸೋದೇನಂತಂದ್ರೆ, ಎಲ್ಲರ ಗಮನಕ್ಕೆ ತರೋದೇನಂತಂದ್ರೆ, ಈಗ ಸರ್ಕಾರಗಳು ನಮ್ಮ ದಲಿತ ದಲಿತರನ್ನ, ಶೋಷಿತರನ್ನ, ವಿದ್ಯಾರ್ಥಿ ಜನರನ್ನ ರಕ್ಷಣೆ ಮಾಡಬೇಕು, ಅವ್ರನ್ನ ಶಿಕ್ಷಣದಿಂದ ಅಭಿವೃದ್ಧಿ ಮಾಡ್ಬೇಕಂತೇಳಿ ಸಾಕಷ್ಟು ಯೋಜನೆಗಳನ್ನ ಜಾರಿ ತಂದ್ರೆ, ಇವತ್ತು ಅಧಿಕಾರಿ ವರ್ಗದವರು ಆ ಎಲ್ಲ ಯೋಜನೆಗಳನ್ನ ವಿದ್ಯಾರ್ಥಿಗಳಿಗೆ, ಜನರಿಗೆ, ಬಡ ಬಡ ರೈತ ಕಾರ್ಮಿಕರಿಗೆ ಕೊಡುವಲ್ಲಿ ಇವತ್ತು ವಿಫಲರಾಗಿದ್ದಾರೆ ಮತ್ತು ವಿದ್ಯಾರ್ಥಿ ಜನರಿಗೆ ವಂಚಿಸ್ತಿದ್ದಾರೆ ಅಂತಾನೆ ಇವತ್ತು ಗಂಭೀರವಾದಂಥ ಆರೋಪ ನಾವು ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ಅಂಬೇಡ್ಕರ್ ಬಾಲಕರ ಪದವಿ ಪೂರ್ವ ವಸತಿ ನಿಲಯದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ನಾವು ಕಾಣ್ತಾ ಇದ್ದೀವಿ. ಯಾಕಂತಂದ್ರೆ ಇವತ್ತು ಹಾಸ್ಟೆಲಲ್ಲಿ ಹೋದ್ರೆ ನೋಡ್ಬೋದು, ತಾವು ಕೂಡ ನೋಡ್ಬೋದು, ಈಗಾಗಲೇ ನಾವು ಎಲ್ಲನ್ನ ವೀಕ್ಷಣೆ ಮಾಡಿದ್ದೀವಿ. ವಿದ್ಯಾರ್ಥಿಗಳು ಕೂಡ ಇದಕ್ಕೆ ಹೇಳ್ತಾರೆ, ಹಾಸ್ಟೆಲಲ್ಲಿ ಕುಡಿಯೋಕೆ ಶುಚಿಯಾದಂಥ ನೀರಿಲ್ಲ, ಎಲ್ಲ ಕಿಟಕಿಗಳು ಇವತ್ತು ಗಮನಿಸ್ಬೋದು, ಕಿಟಕಿಗಳೆಲ್ಲ ಒಡೆದು ಒಡೆದೋಗಿದ್ದಾವೆ. ಆಮೇಲೆ ಶೌಚಾಲಯಗಳ ಕ್ಲೀನೆಸ್ ಇಲ್ಲ, ಸ್ವಚ್ಛತೆ ಇಲ್ಲ, ನೀರನ್ನು ಶೇಖರಿಸುವಂಥ ಸಿಂಟೆಕ್ಸ್ಗಳು ಕೂಡ ಸ್ವಚ್ಛತೆ ಇಲ್ಲ. ಟೋಟಲ್ ಹಾಸ್ಟೆಲ್ಗಳನ್ನು ಸ್ವಚ್ಛ ಸಿಬ್ಬಂದಿಗಳು ಸ್ವಚ್ಛವಾಗಿ ಇಟ್ಕೊಳ್ತಿಲ್ಲ. ಮತ್ತು ಮೇಜರ್ ಆಗಿ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ತಲುಪಬೇಕಾದಂತಹ ಸೌಲಭ್ಯಗಳು ಮತ್ತು ಬೇಡಿಕೆಗಳು ಅವರಿಗೆ ಸಮರ್ಪಕವಾಗಿ ತಲುಪ್ತಾ ಇಲ್ಲ. ಯಾಕಂತಂದ್ರೆ ಇವತ್ತು ಗ್ರಂಥಾಲಯ ವ್ಯವಸ್ಥೆನೇ ಇಲ್ಲ ಹಾಸ್ಟೆಲಲ್ಲಿ. ಆಮೇಲೆ ಜೊತೆಗೆ ಮೆನು ಚಾರ್ಟ್ ಪ್ರಕಾರ ಸರಿಯಾಗಿ ಊಟ ಕೊಡ್ತಿಲ್ಲ. ಅದು ಕೊಟ್ಟರು ಕೂಡ ಇವತ್ತು ಆ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಂಡು ಕೊಡಬೇಕು.
ಈಗ ಏನಾಗ್ಬೇಕಂತೀರಿ? ಹ್ಞೂ
ಕೊಡದೇ ಹೋದರೆ ದಲಿತ ವಿದ್ಯಾರ್ಥಿ ಪರಿಷತ್ತು ಮತ್ತು ವಿದ್ಯಾರ್ಥಿಗಳು ಈಗ ನಾವು ಈ ಉಗ್ರವಾದ ಹೋರಾಟ ಇಲ್ಲಿ ಅಷ್ಟೇ ಅಲ್ಲದೆ ಮುಂದಿನ ಬೇರೆ ಹಂತದಲ್ಲಿ ಹೋರಾಟವನ್ನು ಮಾಡಕ್ಕೆ ನಾವು ತಯಾರಾಗಿದ್ದೀವಿ.
ಹ್ಞೂ
ಆ ನಿಟ್ಟಿನಲ್ಲಿ ಇವತ್ತು ವಿದ್ಯಾರ್ಥಿಗಳಿಗೆ ವಂಚಿಸಿರುವಂತಹ ಅಧಿಕಾರಿಗಳು, ಈ ತಾಲೂಕು ವಾರ್ಡನ್ ಇರ್ಬೋದು, ತಾಲೂಕು ಅಧಿಕಾರಿಗಳಾಗಿರ್ಬೋದು, ಅವ್ರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳದೆ ಹೋದರೆ ಮತ್ತೆ ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ. ಯಾಕಂತಂದ್ರೆ ಹಾಸ್ಟೆಲಲ್ಲಿ ಮೂಲಭೂತ ಸೌಕರ್ಯಗಳು ಸಂಪೂರ್ಣವಾಗಿ ಕಣ್ಮರೆಯಾಗಿದ್ದಾವೆ, ಮರೀಚಿಕೆ ಆಗಿದ್ದಾವೆ. ಅದನ್ನು ಕೊಡಬೇಕಾದಂಥ ತಾಲೂಕು ಅಧಿಕಾರಿಗಳು ಮತ್ತು ವಾರ್ಡನ್ಗಳು ವಿದ್ಯಾರ್ಥಿ ಜನರಿಗೆ ಕೊಡಬೇಕಾದ ಸೌಲಭ್ಯಗಳನ್ನು ವಂಚಿಸಿ ಇದನ್ನ ಇದರಲ್ಲಿ ತಾವು ಏನು ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ. ಹಾಗಾಗಿ ಸಂಪೂರ್ಣವಾಗಿ ತನಿಖೆ ಆಗಬೇಕು. ಅಥವಾ ಮೋನೇಶ್ ಜಾಲ್ವಾಡಿಗೆ.
ನಿಮ್ಮ ಹೆಸರು?
ಪ್ರತಿಭಟನಾ ನಿರತ ಹಾಸ್ಟೆಲ್ ವಿದ್ಯಾರ್ಥಿಯೊಬ್ಬ ಮಾತನಾಡಿ, ಹಾಸ್ಟೆಲ್ನಲ್ಲಿ ಕುಡಿಯುವ ನೀರು, ಬಳಕೆ ಮಾಡುವ ಶುದ್ಧ ನೀರು ಇಲ್ಲ, ಶೌಚಾಲಯಗಳು ಸ್ವಚ್ಛತೆ ಇಲ್ಲ, ವಿದ್ಯಾರ್ಥಿಗಳಿಗೆ ಕ್ರೀಡಾ ಸಾಮಗ್ರಿ ನೀಡಿಲ್ಲ, ಗ್ರಂಥಾಲಯದ ವ್ಯವಸ್ಥೆ ಇಲ್ಲ, ಪ್ರತಿದಿನ ದಿನಪತ್ರಿಕೆಗಳು ಹಾಗೂ ಮಾಸಪತ್ರಿಕೆಗಳು ವಿತರಿಸುವುದಿಲ್ಲ, ಫ್ಯಾನ್ ಮತ್ತು ಕಿಟಕಿಗಳಿಲ್ಲ, ಬೆಡ್ಶೀಟ್ ಮತ್ತು ಟೀ ಶರ್ಟ್ ನೀಡಿಲ್ಲ, ಸೋಲಾರ್ ವ್ಯವಸ್ಥೆ ಇಲ್ಲ, ಆಹಾರವನ್ನು ಸ್ವಚ್ಛತೆಯಿಂದ ತಯಾರಿಸಲ್ಲ, ನೀರನ್ನು ಶೇಖರಿಸುವ ಸಿಂಟೆಕ್ಸ್ ಸ್ವಚ್ಛತೆ ಮಾಡುವುದಿಲ್ಲ ಎಂದು ಹಾಸ್ಟೆಲ್ ಕುಂದುಕೊರತೆಯ ಮೇಲೆ ಬೆಳಕು ಚೆಲ್ಲಿದ.
ನೀರಿನ ಸಮಸ್ಯೆ ಇದೆ, ಎಲೆಕ್ಟ್ರಿಕಲ್ ಸಮಸ್ಯೆ, ಜನ್ರೇಟ್ರು, ಕಿಟಕಿಗಳು, ಡೋರು ಎಲ್ಲ, ಇವು ಫ್ಯಾನು ಫ್ಯಾನು ಎಲ್ಲ ಒಂದು ಸಾಮ್ ಒಂದು ಹಾಸ್ಟ್ಲ್ ಸ್ವಚ್ಛತೆ ಇಲ್ಲ.
ಹ್ಞೂ
ಏನೇನು ಮತ್ತು
ಹ್ಞೂ ಊಟ ಗೀಟ ಕರೆಕ್ಟ್ ಕೊಡ್ತಾರಾ?
ಊಟ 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 ಕರೆಕ್ಟ್ ಇಲ್ಲ. ಮೆನು ಚಾರ್ಟ್ ನಂಗನ್ ಕೊಡವಲ್ರು.
ಹ್ಞೂ
ಸಿ ಸಿ ಕ್ಯಾಮ್ರಾ ಇಲ್ಲ. ಸ್ಪೋರ್ಟ್ಸ್ ಕಿಟ್ ಅಂತೂ ಎರಡು ವರ್ಷ ಆಯ್ತು ನಾವು ಬಂದು, ಈಗಿಂದ ಎರಡು ವರ್ಷ ಆಯ್ತು ಅಂದರೆ ಕೊಟ್ಟೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನೀರಿನ ಸಮಸ್ಯೆ, ಶಿಸ್ತಂತೂ ಇಲ್ಲಿ ಇದ್ದೇ ಇಲ್ಲ.
ಹ್ಞೂ
ಇದು ಹಾಸ್ಟೆಲಲ್ಲಿ
ಹ್ಞೂ
ಎಷ್ಟು ಜನ ಹುಡುಗರು ಇದ್ರಿ?
one fifty one fifty News paper ಇಲ್ಲ, ಗ್ರಂಥಾಲಯ ಇಲ್ಲ.
ಹ್ಞೂ.
ಸ್ವಚ್ಛತೆ ಇಲ್ಲ, ಮತ್ತು ಊಟ ಸರಿಗಿರಲ್ಲ, ಕಾಂಪೌಂಡ್ ಇಲ್ಲ, ಸುತ್ತಮುತ್ತ ನೀಟಿರಲ್ಲ ಎಲ್ಲವು, ಶಾರ್ಟ್ ಸರ್ಕ್ಯೂಟ್.
ನಿಮ್ಮ ಹೆಸರು?
ರಮೇಶ್.
ಮತ್ತು ನಮಗೆ ಅಂದ್ರೆ ಇವಾಗ ಅದು ಬಸ್ ಜನ್ರೇಟರ್ ಅದ.
ನಾವು ಅಂದಿಲ್ಲ.
ನಾವ್ ಎಂಟು ಗಂಟೆಗೆ ಬಂದು ಬಳಿತೀವಿ ದಿನ.
ಹಾಂ, ಏನು ಸರ್? ಅಲ್ಲ, ಇನ್ನು ದಯವಿಟ್ಟು ಹದಿನೆಂಟು ವರ್ಷ ಆಯ್ತು ನಾವು ಮಾಡಕತ್ತೀವಿ. ನಮ್ದು ಕ್ವಾಲಿಫಿಕೇಶನ್ ಡಬಲ್ ಡಿಗ್ರಿ ಆಗ್ಯದ. ನಮ್ಮನ್ನ ಯಾರು ರೆಸ್ಪಾನ್ಸ್ ಮಾಡುವಲ್ರು ಗೌರ್ಮೆಂಟ್ ಅವರು. ನಮಗೂ ಮತ್ತೆ ಇದು ಮಾಡ್ಬೇಕಲ್ಲ ಸರ್ ವ್ಯವಸ್ಥೆ. ಹಾಂ, ಎಲ್ಲ ಮುನ್ಸಿಪಾಲ್ಟಿಯಾಗ ಮಾಡ್ತಾರೆ. ಮತ್ತು ನಮ್ಮಂಥವ್ರಿಗೆ ಸುಮ್ಮನೆ ಕಸ ಬಳಂಗಿಲ್ಲ ಅಂತ ಹೇಳ್ತಾರೆ ಅಷ್ಟೇ. ಸ್ಯಾಲ್ರಿ ಕರೆಕ್ಟ್ ಕರೆಕ್ಟ್ ಆಗ್ತದ. ಅದು ಈ ವರ್ಷ ಆಗಕತ್ತದ. ಹೋದ ವರ್ಷ ಮೂರು ತಿಂಗ್ಳಿಗೊಂದ್ಸಲ, ನಾಲ್ಕು ತಿಂಗಳಿಗೊಂದ್ಸಲ ಆಗ್ತಾ ಇತ್ತು ಸರ್. ನಮಗೂ ಬೇಡಿಕೆ ಇದ್ದಾವ, ಆದ್ರೆ ನಾವು ಯಾರು ಯಾರಿಗೂ ಅನ್ನಂಗಿಲ್ಲ ಸರ್.
ಇವೆಲ್ಲ ಸಮಾಜ ಕಲ್ಯಾಣ ಇಲಾಖೆ ಸರ್. ಅವ್ರಿಗಿನ ಸಮಸ್ಯೆಗಳಾವ ಸರ್, ಅವರು ಒಂದು ಹೋರಾಟ ಮಾಡಿಸ್ಬೇಕು.
ಹಾಂ, ಮತ್ತೆ ಸರ್.
ಅವ್ರ ಪರವಾಗಿ ನಾವು ಮಾಡ್ತೀವಿ ಸರ್.
ಈ ಸಂದರ್ಭದಲ್ಲಿ ಚನ್ನಬಸವ ಯಾಪಲಪರ್ವಿ, ಪಾಲರಾಜ್ ಕುರುಡಿ, ಕುಮಾರ್ ಬೈಲಮರ್ಚೆಡ್ ಸೇರಿದಂತೆ ಹಾಸ್ಟೆಲ್ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು.